ನಮಸ್ಕಾರ ಸ್ನೇಹಿತರೆ, ಜಾಹ್ನವಿ, ರಿಷಾ ಸೇರಿದಂತೆ ಕೆಲವು ಕಂಟೆಸ್ಟೆಂಟ್ಗಳು ಕಣ್ಣೀರು ಹಾಕಿರುವುದು ರಿಲೀಸ್ ಆಗಿರುವ ಪ್ರೋಮೋದಿಂದ ಗೊತ್ತಾಗುತ್ತೆ. ಕ್ಯಾಪ್ಟನ್ ರಘು ಅವರು ಬಿಗ್ ಬಾಸ್ ಸ್ಪರ್ಧಿಗಳ ಸಂಬಂಧಿಕರಿಗೆ ಫೋನ್ ಮಾಡಿ ಮಾತನಾಡಿದ್ದಾರೆ. ಈ ವೇಳೆ ಧನುಷ್ ಅವರ ತಾಯಿಗೆ ಫೋನ್ ಮಾಡಿದ್ದು, ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವಂತಹ ಬಿಗ್ ಬಾಸ್ ಸೀಸನ್ 12 ಅದ್ಧೂರಿಯಾಗಿ ಮುನ್ನುಗ್ಗುತ್ತಿದೆ. ಕಂಟೆಸ್ಟೆಂಟ್ಗಳು ಕೂಡ ಒಬ್ಬರ ಮೇಲೆ ಒಬ್ಬರು ಮೇಲೆ ಮುಗಿಬಿದ್ದಿದ್ದು ಜಗಳ, ಮಾತಿನ ಸಮರ ಸಾಮಾನ್ಯವಾಗಿ ಬಿಟ್ಟಿದೆ. ಇದರ ಬೆನ್ನಲ್ಲೇ ಸ್ಪರ್ಧಿಗಳ ಸಂಬಂಧಿಕರಿಗೆ ಮನೆಯ ಕ್ಯಾಪ್ಟನ್ ಫೋನ್ ಮಾಡಿದ್ದಾರೆ. ಇದಕ್ಕಾಗಿ ರಾಶಿಕಾ ಹಾಗೂ ಕ್ಯಾಪ್ಟನ್ ನಡುವೆ ಗಲಾಟೆಯೇ ನಡೆದು ಹೋಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ, ರಿಷಾ ಸೇರಿದಂತೆ ಕೆಲವು ಕಂಟೆಸ್ಟೆಂಟ್ಗಳು ಕಣ್ಣೀರು ಹಾಕಿರುವುದು ರಿಲೀಸ್ ಆಗಿರುವ ಪ್ರೋಮೋದಿಂದ ಗೊತ್ತಾಗುತ್ತೆ. ಕ್ಯಾಪ್ಟನ್ ರಘು ಅವರು ಬಿಗ್ ಬಾಸ್ ಸ್ಪರ್ಧಿಗಳ ಸಂಬಂಧಿಕರಿಗೆ ಫೋನ್ ಮಾಡಿ ಮಾತನಾಡಿದ್ದಾರೆ. ಈ ವೇಳೆ ಧನುಷ್ ಅವರ ತಾಯಿಗೆ ಫೋನ್ ಮಾಡಿದ್ದು, ಧನುಷ್ ನಾಮಿನೇಟ್ ಆಗಿದ್ದಾರೆ ಎಂದು ಹೇಳಿದ್ದಾರೆ. ಇದಕ್ಕೆ ಧನುಷ್ ಎಲ್ಲರ ಜೊತೆಯೂ ಚೆನ್ನಾಗಿ ಆಟ ಆಡಬೇಕಂತ ತಾಯಿ ಹೇಳಿದ್ದಕ್ಕೆ ಧನುಷ್ ಕಣ್ಣೀರು ಹಾಕಿದ್ದಾರೆ. ರಾಶಿಕಾ ಅವರ ತಮ್ಮನಿಗೆ ಫೋನ್ ಮಾಡಿದ್ದ ಕ್ಯಾಪ್ಟನ್ ರಘು ಅವರು ಬಿಗ್ ಬಾಸ್ ನಿಂದ ರಾಶಿಕಾ ಅವರು ಲಾಸ್ಟ್ ಆಗಿದ್ದಾರೆ ಎಂದಿದ್ದಾರೆ. ಸೂರಜ್ ಮುಖದಲ್ಲಿ ಬೇಸರ ಕಾಣಿಸಿದೆ. ಫೋನ್ ಮಾಡಿ ರೂಮ್ನಿಂದ ಹೊರಬಂದ ರಘು ಅವರ ಜೊತೆ ರಾಶಿಕಾ ಜಗಳ ಕೇಳಿದಿದ್ದಾರೆ. ನಾನು ಲಾಸ್ಟ್ ಆಗಿದ್ದಕ್ಕೆ ಕಾರಣ ಹೇಳು ಎಂದು ರಾಶಿಕಾ ಜೋರು ಜೋರಾಗಿಯೇ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಬಗ್ಗೆ ಏನು ಅನ್ಸುತ್ತೋ ಅದನ್ನೇ ನಾನು ಫೋನ್ ನಲ್ಲಿ ಹೇಳಿದ್ದು, ನೀವು ಇಲ್ಲೇ ಕೂಗ್ಕೊಂಡು ನಿಂತ್ಕೋ ಅಂತ ರಘು ಕಿರ್ಚಾಡಿದ್ದಾರೆ. ಮೊದಲು ರೀಸನ್ ಹೇಳು ಹೋಗು ಬಾ ಅಂತ, ನೀನು ಹೇಳಂಗಿಲ್ಲ, ನೀನು ಕ್ಯಾಪ್ಟನ್ ಆಗೋಕೆ ಲಾಯಕ್ಕೆ ಇಲ್ಲ ಎಂದು ರಾಶಿಕಾ ರಘು ಜೊತೆ ಜಗಳನೆ ಮಾಡಿದ್ದಾರೆ. ಇವತ್ತು ಏನೆಲ್ಲ ಆಗಲಿದೆ ಎಂದು ತಿಳಿಯಬೇಕಾದ್ರೆ ಎಪಿಸೋಡ್ ಮಿಸ್ ಮಾಡ್ಲೇಬೇಡಿ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.